ಬೆಳ್ತಂಗಡಿಯಲ್ಲಿ ಡಿಸೆಂಬರ್ 16ನೇ ತಾರೀಕು ಮಹಿಳೆಯರ ಜಾಥಾ ಮತ್ತು ಮಹಿಳಾ ನ್ಯಾಯ ಸಮಾವೇಶವನ್ನು ನಾವು ಆಯೋಜಿಸಿದ್ದೀವಿ. ಇದರ ಉದ್ದೇಶ ನಿಮಗೆಲ್ಲರಿಗೂ ನಾವು ಕಳೆದ ಬಾರಿಯೇ ಹೇಳಿದ್ದಂತೆ, ಒಂದು ಈ ನಾಲ್ಕೈದು ದಶಕಗಳಿಂದ ಧರ್ಮಸ್ಥಳ ಮತ್ತು ಅದರ ಸುತ್ತಮುತ್ತಲಿನಲ್ಲಿ ನಡೆದಿರುವಂಥ ಮಹಿಳೆಯರ ಮೇಲೆ ನಡೆದಿರುವಂಥ ದೌರ್ಜನ್ಯಗಳು, ಕೊಲೆಗಳು, ಅತ್ಯಾಚಾರಗಳು ಮತ್ತು ಅಸಹಜ ಸಾವುಗಳು ಮತ್ತು ನಾಪತ್ತೆ ಪ್ರಕರಣಗಳನ್ನು SIT ಸರಿಯಾಗಿ ತನಿಖೆ ಮಾಡಬೇಕು ಮತ್ತು ಸಮಗ್ರವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು. ಹಾಗೂ ಸರ್ಕಾರ ಮತ್ತು ಹೊರಗಿನ ಯಾರೂ ಕೂಡ SIT ಮೇಲೆ ಒತ್ತಡ ಬೀರಬಾರ್ದು ಮತ್ತು SIT ಕೂಡ ಯಾವುದೇ ಒತ್ತಡಕ್ಕೂ ಮಣಿಬಾರ್ದು, ಹಾಗೆ ಅದು ತನಿಖೆ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯಿಸೋಕ್ಕೋಸ್ಕರ, ಆಗ್ರಹ ಮಾಡೋಕ್ಕೋಸ್ಕರ ಒಂದು ರಾಜ್ಯ ಮಟ್ಟದ ಸಮಾವೇಶವನ್ನು ಬೆಳ್ತಂಗಡಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇಷ್ಟೆಲ್ಲ ಅಸಹಜ ಸಾವುಗಳಾದರೂ ಕೂಡ ಈವರೆಗೂ ಯಾರು ಅದಕ್ಕೆ ಕಾರಣ ಅಂತ ಹೇಳಿ ಪತ್ತೆ ಆಗಿಲ್ಲ, ಯಾಕೆ ಅಂತ. ಏಕೆಂದರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಅಥವಾ ಈ ದೇಶದ ಎಲ್ಲ ಕಡೆನೂ ಯಾರು ಅತ್ಯಾಚಾರ ಮಾಡಿದವರು ಅಂತ ಹೇಳಿ ತಕ್ಷಣ ಪತ್ತೆ ಆಗತ್ತೆ. ಆದರೆ ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ಮಾತ್ರ, ಧರ್ಮಸ್ಥಳದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮಾತ್ರ ಯಾಕೆ ಅದು ಪತ್ತೆ ಆಗ್ತಾ ಇಲ್ಲ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಇಡೀ ರಾಜ್ಯದ ಮಹಿಳೆಯರ ಪ್ರಶ್ನೆ ಆಗಿದೆ, ಪ್ರಜ್ಞಾವಂತರ ಪ್ರಶ್ನೆ ಆಗಿದೆ. ಅದನ್ನು ನಾವು ಇಲ್ಲಿ ಕೇಳಕ್ಕೆ ಬರ್ತಾ ಇದ್ದೀವಿ.
ಕೆಲವು ಕಡೆಯಲ್ಲಿ ಪ್ರತಿಯೊಂದು ನಾವು ಹೋರಾಟ ಮಾಡುವಾಗ ಷಡ್ಯಂತ್ರದ ಒಂದು ಭಾಗ, ಷಡ್ಯಂತ್ರದ ಒಂದು ಭಾಗ ಅಂತ ಹೇಳ್ತಾನೆ ಬಂದಿದ್ದಾರೆ. ಈಗ ನಾವು ಕೊಂದವರು ಯಾರು ಅಂತ ಒಂದು ಅಭಿಯಾನ ಪ್ರಾರಂಭ ಆಗುವಾಗಲೇ ಈಗ ಕೆಲವರು ಅದರಲ್ಲಿ ಇದೊಂದು ಷಡ್ಯಂತ್ರ, ಇದು ನಿಲ್ಲಿಸಿದೆ, ಕೋರ್ಟ್ ಆದೇಶ ಬಂದಿದೆ, ಈ ಹೋರಾಟ ಇಲ್ಲ ಅಂತ ಬೇರೆ ಬೇರೆ ರೀತಿಯಲ್ಲಿ ತೇಜೋವಧೆ ಮಾಡ್ತಿದ್ದಾರೆ, ಪೋಸ್ಟರ್ಗಳನ್ನು ಹಾಕ್ತಾ ಇದ್ದಾರೆ. ನಾವು ಯಾವುದಿದ್ರೂ ಹೋರಾಟ ಮಾಡುವುದು ನೇರ, ಯಾವುದು ಷಡ್ಯಂತ್ರಕ್ಕಲ್ಲ. ಈಗಲೇ ಯಾಕೆಂದ್ರೆ ಒಂದು ಮಹಿಳೆಯರು ಈಗ ಮುಂದೆ ಹೋಗುವಾಗ ಸಹ ಈ ಒಂದು 16ನೇ ತಾರೀಕಿನ ಈ ಒಂದು ಪ್ರತಿಭಟನೆ ಇಲ್ಲ ಅಂತ ಹೇಳುವಂಥ ಪೋಸ್ಟರ್ಗಳನ್ನು ಹಾಕುವುದಾದ್ರೆ ಈ ಷಡ್ಯಂತ್ರ ಮಾಡುವವರು ಯಾರು ಅಂತ ನಮಗೆ ಗೊತ್ತಾಗ್ತದೆ. ಒಂದು ವೇಳೆ ನಾನು ಸಾರ್ವಜನಿಕರಲ್ಲಿ ಹೇಳುವುದು, ಯಾರೂ ಇಂಥ ಮಾತುಗಳಿಗೆ ಕಿವಿ ಕೊಡಬೇಡಿ. ಸಾಮಾಜಿಕ ಜಾಲತಾಣದಲ್ಲಿ ಬೇಕಾದಷ್ಟು ಇಂಥ ಪೋಸ್ಟರ್ಗಳು ಹಾಕ್ತಾ ಇದ್ದಾರೆ. ಆದರೆ ಏನೇ ಕ್ಲಾರಿಟಿ ಇದ್ರೂ ನಾವು ಹೋರಾಟಗಾರರು ಈ ಒಂದು ಕೊಂದವರು ಯಾರು ವೇದಿಕೆಯ ಅಡಿಯಲ್ಲಿ ಇದ್ದವರು ಯಾರಾದರೂ ಇದಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಒಂದು ವೇಳೆ ಏನಾದರೂ ಆಗಿದ್ರು, ತೊಂದರೆಗಳಾಗಿದ್ರು ನಿಮಗೆ ಹೇಳ್ತಾರೆ. ಯಾವುದೇ ಪೋಸ್ಟರ್ಗಳಿಗೆ ತಲೆ ಕೊಡಬಾರ್ದು ಅಂತ ನಾನು ಹೇಳ್ತಾ ಇದ್ದೇನೆ.
ನಮಗೂ ಆ ಏನು ಆ ಹೂತಲಾಗಿರೋ ಹೆಣಗಳಿದ್ದಾವಲ್ಲ, ಆ ಕೇಸ್ಗೂ ನಮಗೂ ಸಂಬಂಧ ಇಲ್ಲ. ನಾವಿಲ್ಲಿ ಕೇಳ್ತಾ ಇರೋದು ಈ ಅವರು ಇದು ಏನು SIT ರಚನೆ ಮಾಡಿದ್ರಲ್ಲ, SIT ರಚನೆ ಮಾಡಿದಾಗ ಸರ್ಕಾರ ಒಂದು ಆದೇಶ ಹೊರಡಿಸಿತ್ತು, GO. ಆ GOನಲ್ಲಿರೋ ಅಂಥ ಏನು ಬರ್ದಿರೋ ಅಂಥದ್ದು, ಈ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಡೆದಿರೋ ಅಂಥ ಎಲ್ಲ ಅಪರಾಧ, ಮಹಿಳೆಯರ ಮೇಲೆ ಏನು ಮಹಿಳೆಯರ ಸಾವುಗಳು, ಕೊಲೆಗಳು, ಅತ್ಯಾಚಾರಗಳು ಮತ್ತು ನಾಪತ್ತೆ ಪ್ರಕರಣಗಳು, ಅಸಹಜ ಸಾವುಗಳು, ಇದೆಲ್ಲವನ್ನೂ 20 ವರ್ಷಗಳಲ್ಲಿ ಏನೇನು ನಡೆದಿವೆಯೋ ಅದೆಲ್ಲವನ್ನು ಅಪರಾಧ ಪ್ರಕರಣಗಳು ಅಂತ ಬಹಳ ಸ್ಪೆಸಿಫಿಕ್ ಆಗಿದೆ. ಅವೆಲ್ಲವನ್ನು ಕೂಡ ತನಿಖೆ ಮಾಡಬೇಕು, ಸಮಗ್ರವಾಗಿ ತನಿಖೆ ಮಾಡಬೇಕು ಅನ್ನೋದು ಒಂದು ಆರ್ಡರ್ ಇದೆ. ನಾವು ಕೇಳ್ತಾ ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಪೂರ್ತಿ ಹೇಳ್ಬಿಡ್ತೀನಿ ರೀ, ಒಂದ್ ನಿಮಿಷ ಪೂರ್ತಿ ಹೇಳ್ಬಿಡ್ತೀನಿ ರೀ. ಅದನ್ನ ನಾವು ಕೇಳ್ತಾ ಇರೋದು. ನಮಗೂ ಆ ಬುರುಡೆ ಅಥವಾ ಹೆಣಗಳಿಗೂ ಏನೂ ಸಂಬಂಧ ಇಲ್ಲ. ಅವರು ಎಷ್ಟು ಹೆಣ ತೆಗೆದ್ರು, ಎಷ್ಟು ಬುರುಡೆ ತೆಗೆದ್ರು, ಎಷ್ಟು ಮೂಳೆ ತೆಗೆದ್ರು, ಎಷ್ಟು ಕೈ ಕಾಲು ತೆಗೆದ್ರು ನಮ್ಗೆ ಅದೇನು ಸಂಬಂಧ ಇಲ್ಲ. ಅದು ಅವ್ರು ಏನು SITನವ್ರು ಅದೇನು ಮಾಡ್ತಿದ್ದಾರೋ ಅದು ಅವ್ರಿಗೆ ಬಿಟ್ಟಿದ್ದು. ನಾವಿಲ್ಲಿ ಕೇಳ್ತಾ ಇರೋದು, ಈ ಇಷ್ಟು ವರ್ಷಗಳಲ್ಲಿ ಎಷ್ಟು ಹೆಣ್ಮಕ್ಳು ಸಾವಾಗಿದೆ, ಎಷ್ಟು UDRಗಳಾಗಿದೆ, ಅದನ್ನೆಲ್ಲ ತನಿಖೆ ಮಾಡಿ. ಎಷ್ಟು ಅತ್ಯಾಚಾರ ಆಗಿದೆ, ಯಮುನಾ ಕೇಸ್ ಆಗಿದೆ, ಯಮುನಾ ನಾರಾಯಣ ಕೇಸ್ ಆಗಿದೆ, ಅದನ್ನ ನೀವು ಮತ್ತೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ನಿತಿನ್ ದೇವಾಡಿಗ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇಂಥವು ಸುಮಾರು 60-70 ಕಂಪ್ಲೇಂಟ್ಗಳು ಮತ್ತೆ ಹೊಸದಾಗಿ ಬಂದಿವೆ. ಅವನ್ನೆಲ್ಲ ಮತ್ತೆ ನೀವು ತನಿಖೆ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ, ಸಮಗ್ರವಾಗಿ ತನಿಖೆ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಇವಾಗ ಮುಖ್ಯಮಂತ್ರಿಗಳು ಏನು ಮಾತಾಡ್ತಾ ಇಲ್ಲ, ಆದ್ರೆ ಇನ್ನೂ ಒಂದು ಭಾಗ DCM ಈ ತರ ಷಡ್ಯಂತ್ರ ಅಂತ ಮಾತಾಡ್ತಾ ಇದ್ದಾರೆ. ಸೊ ನಮಗೆ we are in a state of confusion. ಇದು ನಿಜವಾಗ್ಲೂ ನಮಗೆ ನ್ಯಾಯ ಕೊಡತ್ತಾ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲಿದೆ. ಆ್ಯಂಡ್ ಇನ್ನೊಂದೇನಂತಂದ್ರೆ ಒಂದು pressure is being mounted on the SIT definitely. ಅದಕ್ಕೆ ನಾವು ಹೇಳ್ತಾ ಇರೋದು ಯಾವುದೇ ಥರದ. ಆಮೇಲೆ ಇನ್ನೊಂದು ಇವ್ರು ಹೇಳ್ದಂಗೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಈ 16ನೇ ತಾರೀಕು ಕಾರ್ಯಕ್ರಮ ರದ್ದಾಗಿದೆ ಅಂತ ಹೇಳಿ ಪೋಸ್ಟರ್ಸ್ ಬರ್ತಾ ಇದೆ. ಅದು ಯಾರು ಹಾಕ್ತಿದ್ದಾರೆ ಅನ್ನೋದನ್ನ ನಾವು ಬಹುಶಃ SP ಅವರ ಗಮನಕ್ಕೆ ತರಬೇಕಾಗತ್ತೆ. ಒಂದು ನಮಗೆಲ್ಲರಿಗೂ ನಂಬಿಕೆ ಇದ್ದಿದ್ದು ಪ್ರಣಬ್ ಮೊಹಂತಿ ಅವ್ರ ಮೇಲೆ. ಇವತ್ತು ಕೂಡ ಅವ್ರ ಮೇಲೆ ನಮಗೆ ನಂಬಿಕೆ ಇದೆ. ಆದರೆ ಒಂದು ಸಮಸ್ಯೆ ಏನಾಗಿದೆ ಅಂದರೆ ಅವರು ಇಲ್ಲಿರೋದಿಲ್ಲ, ಅವರು ಬೆಂಗಳೂರಿನಲ್ಲಿರ್ತಾರೆ, ಬೆಂಗಳೂರು ಆಫೀಸ್ನಲ್ಲಿ ಇರ್ತಾರೆ. ಆಮೇಲೆ ಇಲ್ಲಿ ಇರೋ ಅಂಥವ್ರ ಮೇಲೆ ನಂಬಿಕೆ ಇಲ್ಲ. ಮತ್ತು ಅನುಚೇತ್ ಅವರು ಕೂಡ ಇಲ್ಲಿಲ್ಲ, ಅವ್ರ ಮೇಲೂ ಕೂಡ ನಮಗೆಲ್ಲರಿಗೂ ಇವತ್ತಿಗೂ ನಂಬಿಕೆ ಇದೆ. He's a very good officer. ಆದರೆ ಇಲ್ಲಿ ಇನ್ನು ಮಿಕ್ಕಿದವ್ರ ಮೇಲೆ ಇಲ್ಲಿ ನಂಬಿಕೆ ಇಲ್ಲ. ಏಕೆಂದರೆ ಅಲ್ಲಿ ಹೋಗಿ ಬಂದಂಥ ದೂರುದಾರರು ಅಥವಾ ಸಾಕ್ಷಿದಾರರು ಕೂಡ ಅದನ್ನು ಓಪನ್ ಆಗಿ ಹೇಳಿದ್ದಾರೆ. ಅವರಿಗೆ ಯಾವ ಥರದ ಟ್ರೀಟ್ಮೆಂಟ್ ಸಿಕ್ಕಿದೆ ಅನ್ನೋದನ್ನು ಅವರು ಓಪನ್ ಆಗಿ ಹೇಳಿದ್ದಾರೆ. ಆಮೇಲೆ ಇವತ್ತಿಗೂ ಕೂಡ ಯಾರೂ ಅಲ್ಲಿ ದೂರು ಕೊಡೋಕ್ಕಾಗಲಿ ಸಾಕ್ಷಿ ಕೊಡೋಕ್ಕಾಗಲಿ ಯಾರಿಗೂ ಧೈರ್ಯ ಇಲ್ಲ ಅಲ್ಲಿ ಹೋಗೋಕ್ಕೆ. ಆಮೇಲೆ ನಾವು ಇನ್ನೊಂದು ಪ್ರಕರಣನ ನಿಮ್ಮ ಮುಂದೆನೇ ನಾವು ಮೆನ್ಷನ್ ಮಾಡಿದ್ವಿ ನಾವು. ಏಕೆಂದರೆ ಅದೆಲ್ಲ ನಮ್ಮೆಲ್ಲರ ಅದು ಅನುಭವ ಕೂಡ. ಈ ಹಾಸನದಲ್ಲಿ ಒಂದು ಪ್ರಕರಣ ಆಯ್ತಲ್ಲ, ಆ ಪ್ರಕರಣದ ಸಂದರ್ಭದಲ್ಲಿ ಅವರು ಎಷ್ಟು ಅದನ್ನು ವ್ಯಾಪಕವಾಗಿ ಆ ಹೆಲ್ಪ್ಲೈನನ್ನು ಅವರು ಪ್ರಚಾರ ಮಾಡಿದರು ಅಂದರೆ ಅದು ಜನ ಇವತ್ತಿಗೂ ಕೂಡ ನಮಗೆ ಅದರಲ್ಲಿ ಯಾರು ದೂರುದಾರರು ಅಂತ ಇವತ್ತಿಗೂ ಕೂಡ ಗೊತ್ತಿಲ್ಲ. ಅಷ್ಟು ಗೌಪ್ಯವಾಗಿ ಅದನ್ನು ಮೇಂಟೈನ್ ಮಾಡಿದ್ರು. ಆದರೆ ಇಲ್ಲಿ ಯಾರು ದೂರುದಾರರು ಎಲ್ಲರೂ ಎಲ್ಲರಿಗೂ ಗೊತ್ತು, ಆ ಥರ ಇದೆ ಇಲ್ಲಿ ವಾತಾವರಣ.